ಬೆಳಿಗ್ಗೆ ಎದ್ದ ತಕ್ಷಣನೇ ಮೂಳೆ ಮೂಳೆಯಲ್ಲೂ ನೋವಿರುತ್ತೆ. ಒಂದ್ 10ರಿಂದ 15 ನಿಮಿಷ ನಿಂತ್ಕೊಳ್ಳೋಕು ಆಗ್ತಿರ್ಲಿಲ್ಲ.
ನನ್ ಜೀವನದಲ್ಲಿ 30 ವರ್ಷ ಈ ಮಂಡಿ ನೋವಲ್ಲೇ ಕಳೆದ್ಬಿಟ್ಟೆ.
ಚಳಿಗಾಲ ಬಂದಾಗ ಮೊಣಕಾಲು ನೋವು ಶುರುವಾಗುತ್ತೆ. ಅವಾಗ ಮನೆಯಲ್ಲೇ ಇರ್ಬೇಕಾಗತ್ತೆ. ಟಾಯ್ಲೆಟಿಗೆ ಹೋಗ್ಬೇಕಂದ್ರೂ ಯಾರ್ದಾದ್ರೂ ಹೆಲ್ಪ್ ತಗೋಬೇಕಾಗತ್ತೆ.
ಕೈಕಾಲ್ ಎತ್ತಕ್ಕಾಗಲ್ಲ, ಮೈಕೈ ನೋವು, ಮನೆ ಒರ್ಸಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಬೆನ್ನೋವು ತಡಿಯಕ್ಕೂ ಆಗ್ತಿರ್ಲಿಲ್ಲ. ಆ ರೀತಿ ಕಷ್ಟ ಪಡ್ತಾ ಇದ್ದೆ.
ಅಲ್ಲಿ ಇಲ್ಲಿ ಹೋಗೋದಕ್ಕೂ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ನನ್ನ ಎಲ್ಲ ಕಾರ್ಯಗಳನ್ನು ಫ್ಯಾಮಿಲಿಯವರೇ ಮಾಡ್ತಾ ಇದ್ರು. ನನ್ನ ಕೈಲೇನು ಮಾಡಕ್ ಆಗ್ತಿರ್ಲಿಲ್ಲ.
ಯಾವ್ಯಾವ ತರ ಟ್ರೀಟ್ಮೆಂಟ್ ಇದೆಯೋ ಎಲ್ಲಾನು ಮಾಡಿ ನೋಡ್ಬಿಟ್ಟೆ. ಆದ್ರೆ ನಂಗೆ ಯಾವ ರೀತಿ ರಿಲೀಫೂನು ಸಿಗ್ಲಿಲ್ಲ.
ಹೂ ಅಂದ್ರೆ ಯಾರು ಅಂತ ಹೇಳ್ತಿಲ್ಲ. WHO, WHO, World Health Organization ಅವ್ರು ಏನ್ ಹೇಳಿದಾರೆ ಗೊತ್ತಾ? ಇನ್ನು ಕೆಲವು ವರ್ಷಗಳಲ್ಲಿ ಆರ್ಥರೈಟಿಸ್ ಪೇಷಂಟ್ ಫಿಗರು ಹೆಚ್ಚಾಗುತ್ತಂತೆ. ಕೆಲವು ವರ್ಷಗಳಲ್ಲಿ ಡಬಲ್ ಆಗುತ್ತಂತೆ. ಅದಕ್ ಮೇಲೆ ಹೋದ್ರೆ ತ್ರಿಬಲ್ ಕೂಡ ಆಗ್ಬಹುದಂತೆ. ಏನ್ರಿ, ಈ ಕೀಲ್ ನೋವಿನ ಸಮಸ್ಯೆ ಬಗೆಹರಿಯೋದೇ ಇಲ್ವಾ? ಇದಕ್ಕೆಲ್ಲ ಏನ್ ಕಾರಣ? ಸ್ವಲ್ಪ ಯೋಚನೆ ಮಾಡಿ ನೋಡಿದ್ರೆ ನಮಗ್ ತಕ್ಷಣ ಗೊತ್ತಾಗುತ್ತೆ. ನಮ್ಮ ಲೈಫ್ ಸ್ಟೈಲೇ ಇದಕ್ಕೆ ಕಾರಣ. ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಪಕ್ಕದಲ್ಲಿರೋ ಪೆಟ್ಟಿ ಅಂಗಡಿ ಏನ್ ಮಾಡ್ತೀವಿ? ಕೆಳಗ್ ಹೋಗಿ ಟೂ ವೀಲರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀವಿ. ಎಷ್ಟು ಸಾಧ್ಯನೋ ಅಷ್ಟ್ರ ಮಟ್ಟಿಗೆ ನಮ್ ಬಾಡಿನ ಎಕ್ಸರ್ಸೈಸ್ ಇಲ್ಲದೆ ಮೇಂಟೈನ್ ಮಾಡ್ತಿದೀವಿ. ಅಷ್ಟೇ ಯಾಕೆ, ಎದ್ದು ಹೋಗಿ ಟಿವಿ ಕೂಡ ಆನ್ ಮಾಡೋದಿಲ್ಲ. ಕೂತು ಜಾಗದಿಂದ ರಿಮೋಟ್ ತಗೊಂಡು ಟಿಶ್ಕ್ಯೂ, ಎಸಿನ ಟಿಶ್ಕ್ಯೂ, ಎಲ್ಲದಕ್ಕೂ ರಿಮೋಟ್ ಬಂದ್ಬಿಟ್ಟಿದೆ. ಈ ವಯಸ್ಸಲ್ಲಿ ಕೆಳಗೋಗಿ ಓಡಾಡಿ ಆಟಾಡಿ ಎಕ್ಸರ್ಸೈಸ್ ಮಾಡೋದ್ರ ಬದಲು ಇದೇ ತರ ಸೋಂಬೇರಿಗಳ ತರ ಇದ್ಬಿಟ್ರೆ 40-50 ವರ್ಷಕ್ಕೆ ಬೀಚ್ ಪಕ್ಕದಲ್ಲಿ ಓಡಾಡಿ ಏನ್ ಪ್ರಯೋಜನ? ಏನ್ ಸರ್, ಆಲ್ರೆಡಿ ನಾನೇ ನೋವಲ್ ಕೂತ್ಕೊಂಡಿದ್ದೀನಿ, ನೀವು ಬೇರೆ ಬಂದು ದೊಡ್ಡದಾಗಿ ಉಪದೇಶ ಕೊಡ್ತಿದ್ದೀರಾ ಅಂತ ಅನ್ಕೋಬೇಡಿ. ಇದಕ್ಕೊಂದ್ ದಾರಿ ಇದೆ. ನನ್ನೊಳಗಿರೋ ನೋವನ್ನ ನಿಮ್ ಹತ್ರ ಹಂಚ್ಕೊಳ್ಳೋದಕ್ಕೇನೆ ಇದನ್ನ ಹೇಳ್ತಾ ಇದ್ದೀನಿ. ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಸ್ವಲ್ಪ ತಗೊಂಡು ಹಚ್ಕೊಳ್ಳಿ. ಅದು ಒಳಗ್ ಹೋಗಿ ಅದ್ರ ಕೆಲ್ಸನ ಶುರು ಮಾಡುತ್ತೆ.
ನಾನು ಹೇಳೋದನ್ನ ನಂಬಿ. ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಅಲ್ಲಿ ಒಂದು ಶಕ್ತಿ ಇದೆ.
ನನ್ ನೋವೆಲ್ಲ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಹಚ್ಕೊಂಡಾಗ ಬರೋ ಹೊಗೆ ತರ ಗಾಳಿಯಲ್ಲಿ ಹಾರ್ ಹೋಯ್ತು.
ನನ್ನ ಮಗ ಹೇಳ್ದಾಗೆ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ತುಂಬಾನೇ ಬೆಸ್ಟ್ ಆಯಿಲ್ ಕಣ್ರಿ.
ಇದು ನನಗೆ 30 ವರ್ಷದ ಹಿಂದೆ ಸಿಗ್ಬಾರ್ದಿತ್ತಾ? ನನ್ ಜೀವನನ ನನಗ್ ವಾಪಸ್ ಕೊಟ್ಟ ದುರೇಂದರ್ ಆಯಿಲ್ಗೆ ಧನ್ಯವಾದಗಳು.
ಈಗ್ಲೇ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ನ ಆರ್ಡರ್ ಮಾಡಿದ್ರೆ ಒಂದೇ ಪ್ಯಾಕ್ ಅಲ್ಲಿ 2+1 ಆಫರ್ನಲ್ಲಿ ಮೂರ್ ಬಾಟಲ್ಗಳಾಗಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.